ಹಾಯ್, ನಮಸ್ಕಾರ. ಬಾಲಿನಲ್ಲಿ ಮತ್ತೊಂದು ಆಕರ್ಷಣೀಯ ಸ್ಥಳ ಅಂತ ಅಂದರೆ ಹೋಲಿ ವಾಟರ್ ಟೆಂಪಲ್. ಈ ಹೋಲಿ ವಾಟರ್ ಟೆಂಪಲ್ಗೆ ಜಗತ್ತಿನ ಹಲವಾರು ಕಡೆಯಿಂದ ಪ್ರವಾಸಿಗರು ಬಂದು ಇಲ್ಲಿ ಸ್ನಾನ ಮಾಡ್ತಾರೆ. ಅಂದರೆ ಹೇಗಪ್ಪ ಅಂತಂದರೆ, ನಾವು ಗಂಗಾಜಲದ ಸ್ನಾನ ಪವಿತ್ರವಾದದ್ದು ಅಂತ ಹೇಗೆ ಹೇಳ್ತೀವೋ ಹಾಗೆ ಬಾಲಿಯನ್ಸ್ಗೆ, ಬಾಲಿಯಲ್ಲಿರೋ ಹಿಂದೂಗಳಿಗೆ ಇಲ್ಲಿಯ ಪವಿತ್ರ ಸ್ಥಾನ, ಈ ಹೋಲಿ ವಾಟರ್ ಸ್ಥಾನ ಅತ್ಯಂತ ಪರಿಣಾಮಕಾರಿಯಾದದ್ದು ಮತ್ತು ಅತ್ಯಂತ ಭಕ್ತಿಪೂರ್ವಕವಾಗಿ ಇಲ್ಲಿ ಅವರು ಸ್ನಾನ ಮಾಡ್ತಾರೆ. ಅವರು ಮಾಡೋದಿರಲಿ, ಜಗತ್ತಿನ ಮೂಲೆಮೂಲೆಗಳಿಂದ ಬರುವಂಥ ವಿವಿಧ ದೇಶಗಳ ಪ್ರವಾಸಿಗರು ಕೂಡ ಇಲ್ಲಿ ಸ್ನಾನ ಮಾಡೋದು ಒಂದು ವಿಶೇಷ. ಬನ್ನಿ ಈಗ ಅದನ್ನು ನೋಡೋಣ. ಈ ಹೋಲಿ ವಾಟರ್ ಟೆಂಪಲ್ಲು ವಿಸ್ತಾರವಾಗಿ ಹರಡ್ಕೊಂಡಿದೆ. ಸುಮಾರು ಹೆಚ್ಚು ಕಮ್ಮಿ ಒಂದು 100 ಎಕರೆನೇ ಇರ್ಬೋದೇನಪ್ಪ.
ಅದಕ್ಕೆ ಇವರು ಎಲ್ರಿಗೂ ಮಾಡವ್ರೆ.
ಇದನ್ನು ನೋಡಬೇಕು ಅಂತ ಅಂದರೆ ಕನಿಷ್ಠ 1 ಗಂಟೆನಾದರೂ ಬೇಕು, ಗರಿಷ್ಠ ಒಂದು 2-3 ಗಂಟೆ ಆದರೂ ನೀವೇನು ಆಶ್ಚರ್ಯ ಪಡೋ ಹಾಗಿಲ್ಲ. ಇಲ್ಲಿ ನಾವು ಈ ದೇವಸ್ಥಾನವನ್ನು ಕಾರ್ ಪಾರ್ಕ್ ಮಾಡಿ ಎಂಟ್ರಿ ಮಾಡ್ತಿದ್ದಂಗೆ ಅತ್ಯಂತ ಒಂದು ಮಾಹಿತಿಯನ್ನು ಹಾಕಿದ್ದಾರೆ. ದೇವಸ್ಥಾನಕ್ಕೆ ಎಂಟ್ರಿ ಆಗುವಂಥವರು ನಾವು ಅದನ್ನು ಪಂಚೆ ಅಂತ ಕರಿಬಹುದು, ಅದೇ ರೀತಿ ಅವರು ಸಾರಂಗ ಅಂತ ಕರೀತಾರೆ. ಈ ಸಾರಂಗ್ನ ಸುತ್ತಕೊಂಡು ನಾವು ಒಳಗಡೆಗೆ ಎಂಟ್ರಿ ಹೋಗಬೇಕು, ಇಲ್ಲ ಅಂದರೆ ಪ್ರವೇಶನೇ ಇಲ್ಲ. ಹಾಗಾಗಿ ಇಲ್ಲಿ ಬರೋರೆಲ್ಲರೂ ಕೂಡ ಅದು ಅವರೇ ಕೊಡ್ತಕ್ಕಂತಹ ಒಂದು ಕಲರ್ ಕಲರ್ ಆಗಿರ್ತಕ್ಕಂತಹ ಒಂದು ಬಟ್ಟೆಯನ್ನು ಸೊಂಟಕ್ಕೆ ಸುತ್ತಕೊಂಡು ಒಳಗಡೆ ಹೆಜ್ಜೆ ಹಾಕಬೇಕು. ಅದಕ್ಕೆ ನಾವು ಬೇಕಾದರೆ ದಾನ ಅಂಥೇಳಿ ನಮ್ಮ ಕೈಲಾದಷ್ಟು ಹಣವನ್ನು ಕೊಡ್ಬೋದು. ಕೊಡದೇ ಇದ್ದರೂ ಅವರೇನಲ್ಲಿ ಬಲವಂತ ಮಾಡಿ ಕೊಡಿ ಅಂತ ಕೇಳಲ್ಲ. ಆದರೆ ವಾಪಸ್ ಬರುವಾಗ ಅದನ್ನು ಕೊಟ್ಟು ಬರಬೇಕು. ಇದು ಈ ಟೆಂಪಲ್ ಇದೆಯಲ್ಲ, ಇದು 10ನೇ ಶತಮಾನದ್ದು ಅಂತ ಇಲ್ಲಿಯ ಇತಿಹಾಸ ಹೇಳುತ್ತೆ.
ಅದು Indonesia, ಮಲೇಷ್ಯಾ ಈ ಕಡೆಯಿಂದನೇ ನಮಗೆ
ಇದು ಇಂದ್ರನೇ ಸೃಷ್ಟಿಸಿದಾನೆ, ಇಂದ್ರನ ನೀರಿನ ಬುಗ್ಗೆಗಳು ಇವು ಅನ್ನುವುದು ನಂಬಿಕೆ ಬಾಲಿಗಳದು. ಹಾಗಾಗಿ ಈ ನೀರು, ಅದು ಇದು ಎಷ್ಟು ನೀರಿದೆ ಅಂತ ಅಂದ್ರೆ ಇಲ್ಲಿ ಸುಮಾರು 13 ಭಾಗದಿಂದ ನೀರು ಚಿಮ್ಮು ಹಾಗೆ ಮಾಡಿದ್ದಾರೆ. ಆ ನೀರಿನಲ್ಲಿ ಸ್ನಾನ ಮಾಡ್ತಾರೆ. ಇದೆಲ್ಲ ದೇವಸ್ಥಾನದ ಆವರಣ. ಇಲ್ಲಿ ವಿಷ್ಣು, ಮಹೇಶ್ವರ, ಇಂದ್ರ, ಶಿವ ಇವರೆಲ್ಲರೂ ಇದ್ದಾರೆ.
ಏನಿದು?
ಒಂದೊಂದು ಕಡೆ ಒಂದೊಂದು ಭಾಗದಲ್ಲಿ ಒಬ್ಬೊಬ್ಬರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
Not workout.
ಆದರೆ ಪ್ರವಾಸಿಗರು ಮಾತ್ರ ಇಲ್ಲಿಗೆ ಬರೋದು ಪವಿತ್ರ ಸ್ನಾನ ಮಾಡಲಿಕ್ಕೆ.
ಇದು ಬಾಲಿಯ ಉಬುಡ್ಗೆ ಭಾಳ ಹತ್ತಿರ ಇರುವಂತಹ ಹೋಲಿ ವಾಟರ್ ಟೆಂಪಲ್ ಇದೇ ನೋಡಿ. ಇಲ್ಲೇ ಸ್ನಾನ ಮಾಡುವಂಥದ್ದು. ಇಲ್ಲಿ ಸುಮಾರು 13 ಈ ರೀತಿಯ ಕೊಳವೆ ರೀತಿ ಕಾಣ್ತಾ ಇದೆಯಲ್ಲ, ಇಲ್ಲಿಂದ ನೀರು ಬರುತ್ತೆ, ಪವಿತ್ರವಾದ ನೀರು. ಇದರಲ್ಲಿ ಸ್ನಾನ ಮಾಡ್ತಾರೆ. ಇದರಲ್ಲಿ ಏನಂತಂದರೆ ಒಂದೊಂದಕ್ಕೆ ಒಂದೊಂದು ಹೆಸರನ್ನು ಇಟ್ಟಿದ್ದಾರೆ. ಒಂದು ಈ ಪುಣ್ಯಕರ್ಮಗಳನ್ನು, ತಿಥಿಗಳನ್ನು ಮಾಡುವಂಥದ್ದು ಕಡೆ ಒಂದು ಇದರಿಂದ ಬರ್ತದೆ ನೀರು. ಅಲ್ಲಿ ಈ ಬೇರೆಯವರು ಯಾರು ಹೋಗಿ ಮಾಡಬಾರ್ದು. ಯಾರು ಆ ಏನು ವಿಧಿ ವಿಧಾನಗಳನ್ನು ಅಂದರೆ ಶವ ಸಂಸ್ಕಾರವನ್ನು ಮಾಡಿ ಬಂದಿರ್ತಾರೋ ಅವ್ರು ಮಾತ್ರ ಮಾಡ್ತಾರೆ. ಹೀಗೆ ಇವೆಲ್ಲವನ್ನು ಮಾಡಿ ಇಲ್ಲಿ ನೋಡಿ 13 ಇದೆಯಲ್ಲ, 13ರಲ್ಲೂ ಆ ಒಂದೆರಡು ಮೂರು ಬಿಟ್ಟು ಎಲ್ಲದರಲ್ಲೂ ಸ್ನಾನ ಮಾಡಿದ ನಂತರ ಇಲ್ಲಿ ಪುರೋಹಿತರೇ ಇರ್ತಾರೆ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಲಿಕ್ಕೆ. ಅದೇ ಪುರೋಹಿತರು ಅಂದರೆ ಅವ್ರ ಭಾಷೆಯಲ್ಲಿ ಅದು ಏನು ಕರೀತಾರೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಹೋದಾಗ ಅವರೇ ಅದನ್ನೆಲ್ಲ ಎಲ್ಲೆಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾರೆ. ಅಲ್ಲಿಂದ ಮುಂದೆ ಹೋದರೆ ಪಕ್ಕದಲ್ಲಿ ಇನ್ನೊಂದು ಹೊಂಡ ಇದೆ. ಇದನ್ನೆಲ್ಲ ಈ 13ಗಳನ್ನು ಮಾಡಿದ ನಂತರ ಪಕ್ಕದಲ್ಲಿ ಹೋಗಿ ಸ್ನಾನ ಮಾಡ್ತಾರೆ. ಅದು ಅಂತಿಮ. ಅಲ್ಲಿ ಮುಗಿದ ನಂತರ ಮತ್ತೆ ಅವರು ಪವಿತ್ರ ಸ್ನಾನದ ಮೂಲಕ ಪವಿತ್ರರಾದರು ಅನ್ನೋ ನಂಬಿಕೆ ಇಲ್ಲಿಯ ಬಾಲಿ ಅನಿಸ್ತು. ಇದನ್ನು ಅವರು ಅಮೃತ ಅಂತ ಕೂಡ ಅಂದರೆ ಈ ನೀರನ್ನು ಅವರು ಅಮೃತ ಅಂತ ಕೂಡ ಕರೀತಾರೆ. ಹೀಗಾಗಿ ಅದರದ್ದೇ ಆದಂಥ ಭೂಮಿಯಿಂದ ಉಕ್ಕುವಂತಹ ನೀರಿಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಇಲ್ಲಿ ಪ್ರಯಾಣಿಕರು ಸ್ನಾನ ಮಾಡಿ ಪಾವನರಾಗ್ತಾರೆ, ಅವರ ಕಷ್ಟ ಕಾರ್ಪಣ್ಯಗಳು ಕಳೆಯುತ್ತವೆ, ಅವರು ಅಂದುಕೊಂಡಿದ್ದು ನೆರವೇರುತ್ತೆ ಅನ್ನುವ ನಂಬಿಕೆ ಈ Bali ಜನರದ್ದು. ಹಾಗಾಗಿ ಇಲ್ಲಿ ಬರುವ ಬಹಳಷ್ಟು ಜನ ಪ್ರಯಾಣಿಕರು ಸ್ನಾನಕ್ಕೆ ಮೈಯೊಡ್ಡಿ ಪವಿತ್ರರಾಗ್ತಾರೆ. ಈ ಆವರಣವನ್ನೆಲ್ಲ ಸುತ್ತಾಡ್ತಾ ಹೋದರೆ ನಿಮಗೆ ಸಮಯ ಇಡೀ ದಿನ ಬೇಕಾದರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ನಾವು ಸುಮಾರು 1 ತಾಸುಗಳಿಗೂ ಹೆಚ್ಚು ಕಾಲ ಸುತ್ತಾಡಿ ಕೊನೆಗೆ ಹೊರಗಡೆ ಬಂದವು. ಇದೇ Bali ಯ ಹೋಲಿ ವಾಟರ್ ಟೆಂಪಲ್ ಅಂತ ಕರೆಸ್ಕೊಳ್ಳುವಂಥ ಸ್ಥಳ. ಇಲ್ಲಿ ಒಂದು ದೊಡ್ಡದಾದಂಥ ಕಲ್ಯಾಣಿ ಕೂಡ ಇದೆ, ನೋಡಬಹುದು. ಅದೇ ನೀರು ಇಲ್ಲಿ ಬಂದು ಸ್ಟಾಕ್ ಆಗುತ್ತೆ. ಇದಾದ ನಂತರ ಮುಂದಕ್ಕೆ ಒಂದು ರೀತಿ ಕಾಲುವೆಗಳ ಥರ ಮಾಡಿದ್ದಾರೆ, ಅದು ಹರಿದು ಹೋಗ್ತಾ ಇರುತ್ತೆ.